ರಾಧಾ, ರಾಧಾ ಪ್ಲೀಸ್ ರಾಧಾ, ನನಗೆ ಒಂದ ಒಂದು ಅವಕಾಶ ಕೊಡು ರಾಧಾ ಪ್ಲೀಸ್.
ನನ್ನ ಮುಟ್ಬೇಡ ಅಭಿ, ತೆಗಿ ಕೈನ ಫಸ್ಟ್. ಕೈ ತೆಗಿ, ಭುಜದ ಮ್ಯಾಗಲ ಕೈ ತೆಗಿ ಅಭಿ. ಅಲ್ಲ, ನಿನಗೇನು ಅನ್ಸಲ್ಲನ? ಹಾಂ, ನನ್ನನ್ನು ಈ ಥರ ಕಿಡ್ನಾಪ್ ಮಾಡಿ ಕರ್ಕೊಂಬಂದು ಇಟ್ಕೊಂಡಿಯಲ್ಲ, ನಿನಗೇನು ಅನಿಸ್ವಲ್ದು? ನಿನಗೊಂದು ಆತ್ಮಸಾಕ್ಷಿ ಅಂತಾನೆ ಏನೂ ಇಲ್ಲನ? ಮದುವೆ ಆಗೈತಿ ನಿನಗ, ನಂಗೆ ಜೊತೆ ಡೈವರ್ಸ್ ಆಗೈತಿ. ಡೈವರ್ಸ್ ಆಗಿರೋರು ಮತ್ತೆ ಕೂಡಿದ್ರೆ ಅದಕ್ಕೆ ಬೆಲೆ ಇರಲ್ಲ. ಹಾಂ, ಒಡೆದೋಗಿರೋ ಕನ್ನಡಿನ ವಾಪಸ್ ಕೂಡ್ಸೋ ಪ್ರಯತ್ನ ಮಾಡಬೇಡ ಅಭಿ. ನಂಗೆ ನಿಜವಾಗ್ಲೂ ನಿನ್ನ ಮೇಲೆ ಈಗ ಯಾವುದೇ ರೀತಿಯಾದ ಪ್ರೀತಿ ಮಮಕಾರ ಏನೂ ಇಲ್ಲ. ನನ್ನ ಪಾಡಿನ ಹೆಂಗೋ ಜೀವನ ಕಟ್ಕೊಳಕತ್ತೀನಿ. ಪ್ಲೀಸ್ ನನ್ನ ನನ್ನ ಪಾಡಿಗೆ ನನಗಿರಕ್ಕೆ ಬಿಟ್ಬಿಡ್ರಿ.
ಅಲ್ಲ, ನಾನು ತಪ್ಪು ಮಾಡೀನಿ ಅಂತ ಒಪ್ಕೊಳಕತ್ತೀನಲ್ಲ, ಒಂದ ಒಂದು ಅವಕಾಶ ಕೊಡ್ಬೋದಲ್ಲ?
ಒಂದು ಅವಕಾಶ ನೀವು ನನಗೆ ಕೊಟ್ರ? ನೀವು ನನಗೆ ಕೊಟ್ರೇನ್ರಿ? ಎಷ್ಟು ರಿಕ್ವೆಸ್ಟ್ ಮಾಡಿದ್ ನಾನು ನಿಮಗೆ ರೀ. ಒಂದ್ಸರಿ ಕೇಳ್ರಿ, ಒಂದ್ಸರಿ ನಾ ಹೇಳೋದನ್ನು ಕೇಳ್ರಿ. ನೀವು ಕೇಳಿದ್ರೇನ್ರಿ? ಆ ಕೇಳಿದ್ರಿ? ಗೋಗರ್ದ್ನಲ್ಲ, ನಿಮ್ಮ ಕಾಲ್ ಮೇಲೆ ಬಿದ್ನಲ್ಲ. ಮತ್ತೆ ನನಗೆ ಅದನ್ನ ಮಾತಾಡ್ಸಕ್ ಮಾತಾಡೋಕೆ ಇಷ್ಟ ಇಲ್ಲ. ಬಿಟ್ಬಿಡ್ರಿ ನಾನು ಪ್ಲೀಸ್.
ಅಭಿ, ಅಭಿ, ಅಭಿ. ಹಾ ನಾಗಭೂಷಣ್, ಒಂದ್ ನಿಮಿಷ.
ನೋಡಿ ಅಭಿ, ನನ್ನನ್ನು ನನ್ನ ಮನೆಗೆ ಹೋಗಿ ಬಿಟ್ಬಿಡ್ರಿ. ಯಾವತ್ತೂ ನಾನು ಯಾವತ್ತೂ ನಿಮ್ಮೊಳಗಕ್ಕೆ ಸಾಧ್ಯ ಇಲ್ಲ ಇನ್ನು. ಹಾಂ, ಕಳ್ಕೊಂಡಾಗ್ಲೇ ರೀ ಅದ್ರ ಬೆಲೆ ಗೊತ್ತಾಗೋದು.
ಪ್ಲೀಸ್ ರಾಧಾ, ಅರ್ಥ ಮಾಡ್ಕೋ, ನಾ ದುಡುಕಿನಿ, ನೀನು ಈಗ ದುಡುಕ್ಬೇಡ ಪ್ಲೀಸ್. ನೀ ಇಲ್ಲಾಂದ್ರೆ ನಾನು ನಿಜವಾಗ್ಲೂ ಬದುಕಲ್ಲ.
ನಾನು ಹಾಗೆ ಅಲ್ಲನ್ರಿ ನಿಮ್ಗೆ ರಿಕ್ವೆಸ್ಟ್ ಮಾಡಿದ್ದು, ಕೇಳಿದ್ರೇನ್ರಿ?
ಅದಕ್ಕ ಈಗ ಸೇರ್ ತೀರ್ಸ್ಕೋಬೇಕಂತ ಮಾಡಿ ಏನ ನನ್ನ ಮೇಲೆ? ಹಾ, ಆಗಲ್ಲ ಅಂತ ಹೇಳಿ.
ಅಯ್ಯೋ ದೇವ್ರೇ, ನಿಮ್ಗೆ ಅರ್ಥ ಆಗಲ್ಲನು? ಆ ಥರ ಏನೂ ಇಲ್ಲ. ಪ್ಲೀಸ್ ಅಭಿ, ನಾನು ಹೋಗಕ್ಕೆ ಬಿಟ್ಬಿಡ್ರಿ. ಬಾಗಿಲು ತೆಗೀರಿ, ಯಾರ ಕರೀತಾರೆ ನೋಡ್ರಿ ನಿಮ್ಗೆ.
ಏನಿಲ್ಲ, ನಾ ಏನೋ ಬೇರೆ ಪ್ಲ್ಯಾನ್ ಮಾಡಿದ್ದೆ, ಅದೆಲ್ಲ ಉಲ್ಟಾ ಆಯ್ತಲ್ಲ. ನಾ ಕಿಡ್ನಾಪ್ ಮಾಡೋ ಥರ, ಬೇರೆಯವ್ರು ಕಿಡ್ನಾಪ್ ಮಾಡೋ ಥರ ನಾ ಬಂದು ನಿನ್ನ ಕಾಪಾಡಿ ವಾಪಸ್ಸು ನಿನ್ನ ಜೊತೆಗೆ ಚಂದಾಗ ಮಾತಾಡಿ ಕನ್ವಿನ್ಸ್ ಮಾಡಿ ನಿನ್ನನ್ನು ಮನೆಗೆ ಕರ್ಕೊಂಡು ಹೋಗ್ಬೇಕು ಅನ್ಕೊಂಡು ಬಂದೆ. ಆದ್ರೆ ನೀ ನನ್ನ ಕಂಡಿಡ್ದಲ್ಲ ಯಾರಂತ ಹೇಳಿ.
ಓಹೋ, ಒಳ್ಳೆ ಪ್ಲಾನ ಮಾಡಿದ್ರಿ ಸಿನಿಮಾ ರೀತಿ ಒಳಗೆ. ಆಯ್ತು ಹೇಳ್ರಿ ಆ ನಿಮ್ಮ ಪುಣ್ಯಾತ್ಮ ಫ್ರೆಂಡಿಗೆ ಪ್ಲಾನ್ ಎಲ್ಲ ಫೇಲ್ ಆಗೈತಿ, ಬಂದ ದಾರಿಗೆ ಸೋಂಕಿಲ್ಲ ಅಂತಂದು ಹೋಗಕ್ಕೆ ಬಾಗಿಲು ತೆಗೀರಿ, ನಾನು ಹೊರಗೆ ಹೋಗ್ಬಿಡ್ರಿ ಅಷ್ಟೆ.
ಒಳಗ್ ಬಾ, ಒಳಗ್ ಬಾ ನಾಗಭೂಷಣ್, ಪ್ಲೀಸ್ ರಾಧಾ. ಅಭಿ, ರಾಧಾ ಅವರೇ.
ಸರ್ ನೀವೇನಿಲ್ಲಿ ಸರ್?
ಅಯ್ಯೋ, ಅಂದ್ರ ನೀವು ಅಭಿ ಫಸ್ಟ್ ವೈಫಾ? ಅಯ್ಯೋ ಕರ್ಮ ರೀ, ನಿಮ್ಮ ತಾಯಿ ತಂದೆ ಆಫೀಸ್ ಒಳಗೆಲ್ಲ ಬಂದು ಕೂಗಾಡಕತ್ತಾರ. ಆಫೀಸಿಗೆ ಹೋಗಿರೋ ನನ್ನ ಮಗಳು ಇನ್ನೂ ಮನೆಗೆ ಬಂದಿಲ್ಲ ಅಂತೇಳಿ ನಿಮ್ಮ ಅಣ್ಣಂದ್ರಂತೂ ಯಪ್ಪ ಜಗಳನ ಮಾಡ್ಬಿಟ್ರು ಬಂದು. ನಮ್ಮತ್ತ ಎಲ್ಲ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿ ತೋರ್ಸಿದ್ಮೇಲೆ ಸಮಾಧಾನವಾಗಿ ಹೋದ್ರು. ಪೊಲೀಸರು ಸಮಾಧಾನ ಮಾಡಿದ್ರು. ಅದು ಆಮೇಲೆ ನಿಮ್ಮ ಊರೊಳಗದು ನಿಮ್ಮ ಯಾರೋ ಫ್ರೆಂಡ್ ಅದಾರಲ್ಲ, ಅವರೆಲ್ಲ ಹೇಳಿದ್ಮೇಲೆ ಸಮಾಧಾನ ಆಗಿ ಹುಡ್ಕಕತ್ತಾರ. ನೀವು ನೋಡಿದ್ರೆ ಇಲ್ಲದಿರಲ್ರಿ ನೀವು.
ಫಸ್ಟ್ ವೈಫ್ ಅಲ್ಲ, ಎಕ್ಸ್ ವೈಫ್ ಅಂತ ಹೇಳ್ರಿ. ಅವ್ರಿಗೂ ನನಗೂ ಡೈವರ್ಸ್ ಆಗಿ ಭಾಳ ದಿನ ಆಗೈತಿ. ಇವರ ನನ್ನ ಕಿಡ್ನಾಪ್ ಬಂದಿರೋದು, ಕಿಡ್ನಾಪ್ ಮಾಡಿರೋದು, ಮಾಡ್ಕೊಂಬಂದು ಇಲ್ಲಿ ಇಟ್ಟಿರೋದು. ಓ ಸರ್, ನೀವು ನನ್ನ ಗಂಡನ ಜೊತೆಗೆ ಶಾಮಿಲಾಗ್ಬಿಟ್ರಾ? ಆ
ಓಲ್ಡನ್ ಓಲ್ಡನ್ ರಾಧಾ ಅವರೇ, ಅವ್ರು ನನಗೊಂದು ಹೇಳಿದ್ರು ಮಾತು, ಫ್ರೆಂಡಾಗಿ ನಂಗೊಂದು ಹೆಲ್ಪ್ ಮಾಡು ಅಂತ ಹೇಳಿ. ಏನು ದೊಡ್ಡ ಮಹಾ ಗಂಡ ಹೆಂಡತಿ ಸೇರ್ಸಿದ್ರೆ ಒಳ್ಳೇದಲ್ಲ ಅನ್ಕೊಂಡೆ. ನನ್ಗೂ ಹೇಳಿದ್ದ ಎಲ್ಲ ವಿಷಯ, ಈ ಥರ ಫಸ್ಟ್ ವೈಫ್ ಇದ್ರು ಹಿಂಗಾಗೈತಿ ಅಂತ ಹೇಳಿ. ನಾನು ಮತ್ತೆ ಕೂಡ್ಕೊಂಡ್ರು ಕೂಡ್ಕೊಳ್ಳಿ ಒಳ್ಳೇದಲ್ಲ ಅಂತ ಅನ್ಕೊಂಡಪ್ಪ.
ಅಲ್ಲ ರೀ, ನೀವಾದ್ರೂ ಹೆಂಗ್ರಿ ಯೋಚನೆ ಮಾಡ್ತೀರಾ? ಅವಳ ಪಾಪ ಈಗ ಎರಡನೇ ವೈಫು ಮದುವೆ ಆಗ್ಯಾರಲ್ಲ, ಅವಳ ಗತಿ ಏನು?
ಅಯ್ಯೋ, ಅವ್ರ ಬಗ್ಗೆ ಎಲ್ಲ ನಾನು ತಿಳ್ಕೊಂಡಿದ್ದೀನಿ ಬಿಡ್ರಿ. ಅವರೆಲ್ಲ ಒಂದು ಕಡೆ ಇರೋರಲ್ಲ, ನೀವು ತಲೆ ಕೆಡ್ಸ್ಕೊಬಿಡಿ. ಈಗ ಡೈವರ್ಸ್ ಕೊಟ್ಟು ಇವನಿಂದ ಎಷ್ಟು ರೊಕ್ಕ ಬರುತ್ತೋ ಅಷ್ಟು ರೊಕ್ಕ ತೊಗೊಂಡು ಹೋಗೋಳವಳು. ಅಲ್ಲಿವರೆಗೂ ಆರಾಮಾಗಿ ಓಡಾಡ್ಕೊಂಡು ತಿನ್ಕೊಂಡು ಉಣ್ಕೊಂಡು ಮಜ್ಜವಾಗಿ ಪಾರ್ಟಿ ಮಾಡ್ಕೊಂಡು ಇರೋ ಜನ. ಅವಳೆಲ್ಲ ಸಂಸಾರ ಮಾಡೋರಲ್ಲ ರೀ.
ಅದೇನೇ ಇರಲಿ ಬಿಡ್ರಿ, ಈಗಂತೂ ನಮ್ಮ ಮನಸ್ಸಂತೂ ಮುರಿದೋಯ್ತಲ್ಲ, ಇನ್ನೇನು ಮಾಡೋಕ್ಕಾಗತ್ತೆ ಹೇಳ್ರಿ?
ಹಂಗೆ ಅನ್ಬೇಡ್ರಿ, ಪಾಪ ನನ್ನ ಗೆಳೆಯ ಭಾಳ ಕಷ್ಟಪಟ್ಟನ, ಅದಕ್ಕೆ ನನ್ನ ಸಹಾಯ ಕೇಳ್ದ. ನಾನು ಮತ್ತೆ ಇಲ್ಲೇ ಇರ್ತೀನಲ್ಲ, ಅದಕ್ಕೋಸ್ಕರ ಸಹಾಯ ಮಾಡೋಕೆ ಒಪ್ಕೊಂಡೆ. ಬಿಡಿ, ಅದಾಗೋಗೈತಿ. ಅವಳು ಡೈವರ್ಸ್ ತೊಗೊಂಡು ಹೋಗೋಳೇನೆ ನೋಡಿ, ಮನಸ್ಸು ಮಾಡಿ.
ಇಲ್ಲ ಇಲ್ಲ ಸರ್, ಅದು ಸಾಧ್ಯ ಇಲ್ಲ. ಒಂದ್ಸರಿ ಮನಸ್ಸು ಮುರಿದೋದ್ಮೇಲೆ ಮತ್ತೆ ಕೊಡೋಕೆ ಸಾಧ್ಯ ಇಲ್ಲ. ನಂಗೆ ಫೋನ್ ಕೊಡ್ರಿ ಮೊದಲು. ನಮ್ಮ ಅವ್ಗ ನಮ್ಮ ಅಪ್ಪಗೆ ಹೇಳ್ತೀನಿ. ಪಾಪ ಎಲ್ಲೆಲ್ಲಿ ಹುಡ್ಕಾಕತ್ತಾರೇನ, ಎಷ್ಟು ಹುಡುಕ್ಯಾರೇನ. ನಮ್ಮ ಅಣ್ಣಂತರೂ ಪೂರ ಇಡೀ ಊರ ಅಲ್ದು ಬಿಟ್ಟಿರ್ತಾನ. ಕೊಡ್ರಿ ಮೊದಲು ಫೋನು.
ಹಾಂ ಹೌದು, ಅದು ಬೇರೆ ಅಲ್ರಿ. ಫ್ರೆಂಡ್ ಮನೆಯೊಳಗೇನೆ ನಿಮ್ಮ ಬ್ಯಾಗ್ ಬಿಟ್ಟು ಬಂದಿರಲ್ರಿ, ಅದು ಎಂಥ ಲಕ್ಷರಿ ನಿಮ್ಮದು, ಅಷ್ಟು ಗೊತ್ತಾಗಲ್ಲೇನ್ರಿ? ಈ ಥರ ಬೇಜವಾಬ್ದಾರಿಗೆ ಯಾರಾದರೂ ಕೆಲಸ ಮಾಡ್ತಾರಾ? ಹಾಂ
ಸರ್, ಅವಳ ಮನೆಗೆ ಹೋಗಿ ಬರ್ಬೇಕಾದ್ರೆ ಯಾವುದೋ ಗಡ್ಬಿಡಿ ಒಳಗೆ ಮರ್ತ್ಬಿಟ್ಟೆ. ಅದು ಮದ್ರಾಗ ಅದ್ರಾಗ ಚಾರ್ಜ್ ಒಂದು ಇರಲಿಲ್ಲ. ನನಗರೆ ಯಾರು ಫೋನ್ ಮಾಡ್ತಾರಂತೇಳಿ ಬ್ಯಾಗ್ ಒಳಗೆ ಹಾಕಿಟ್ಬಿಟ್ಟೆ. ಅದು ಇಷ್ಟಕ್ಕೊಂದೆಲ್ಲ ರಗಳೆ ಆಗುತ್ತಂತ ಗೊತ್ತಾಗಲಿಲ್ಲ ಸರ್. ಈಗ ಫೋನ್ ಕೊಡಿ ಮೊದಲು, ನಮ್ಮ ತಾಯಿಗೆ ನನ್ನ ತಂದೆಗೆ ಫೋನ್ ಮಾಡಿ ಹೇಳ್ತೀನಿ.
ಹ್ಞೂ, ಏನು ಬೇಡ ಬನ್ನಿ, ನಾನೇ ಬಿಟ್ಟು ಬರ್ತೀನಿ. ದೋಸ್ತ, ನಾನು ಬಿಟ್ಟು ಬರ್ತೀನಿ ಬಿಡು.
ಏನು ಬೇಡ, ನಂಗೆ ಬಸ್ ಚಾರ್ಜ್ ರೊಕ್ಕ ಕೊಟ್ಬಿಡ್ರಿ. ನಂಗೆ ಗೊತ್ತೈತೆ ಹೆಂಗೆ ಹೋಗೋದು ಅನ್ನೋದು. ಇದು ಯಾವ ಊರು, ಯಾವ ಊರಾಗ ತಂದಿಟ್ಟು ಹೇಳಿ ನನಗೆ.
ನಾನು ಬಂದು ನಿಮ್ಮ ಮನ್ಯಾಗ ಮಾತಾಡ್ತೀನಿ. ಮಾವರ ಹತ್ರ ಅತ್ತಿಯರ ಹತ್ರ ಮಾತಾಡಿದ್ರೆ ಅವ್ರು ನನಗೆ ಕ್ಷಮಿಸಿ ನಿಂಗೆ ಬುದ್ಧಿ ಹೇಳ್ತಾರೆ.
ಓ, ತಾವಿನ್ನೂ ಆ ಪ್ರಯತ್ನನೂ ಮಾಡ್ಬೇಕಂತ ಅನ್ಕೊಂಡಿರೇನೋ ಅಲ್ಲ?
ಸಾಧ್ಯನೇ ಇಲ್ಲ. ನಮ್ಮವ್ವ ನಮ್ಮಪ್ಪ ಅಂತೂ ನಿಮ್ಮನ್ನು ಒಪ್ಕೊಳ್ಳೋದೇ ಇಲ್ಲ. ನಮ್ಮಪ್ಪ ಅವತ್ತೇ ನನ್ನ ಕರ್ಕೊಂಬಂದ್ಬಿಟ್ಟ. ಎಷ್ಟು ಗೋಗರ್ದ ನಮ್ಮಪ್ಪನು ನಿನ್ನ ಕಾಲ್ ಮೇಲೆ ನಿಮ್ಮ ಕಾಲ್ ಮೇಲೆ ಬಿದ್ದು ಎಷ್ಟರೂ ನೀವು ಅದಕ್ಕೆ ಗೌರವ ಕೊಟ್ರ? ಈಗ ಬಂದು ನೀವು ಎಷ್ಟು ಗೌರವ ಗೋಗ ಗೋಗರ್ದ್ರೂ ಕೊಡೋದಿಲ್ಲ ನಮ್ಮಪ್ಪ, ಕ್ಷಮಿಸೋದು ಇಲ್ಲ. ಬಂದು ವ್ಯರ್ಥ ಪ್ರಯತ್ನ ಮಾಡಬೇಡ ಅಭಿ, ಪ್ಲೀಸ್. ರೀ ನಾಗಭೂಷಣ್ ಅವರೇ,
ಕರೀರಿ ಕರೀರಿ, ನಾಗಭೂಷಣ್ ಅಂತ ಕರೀರಿ. ಈಗ ಕರೀರಿ, ಪರವಾಗಿಲ್ಲ, ಆಫೀಸಲ್ಲಿ ಕರಿಬೇಡಿ.
ಇದು ಯಾವ ಊರಂತ ಹೇಳಿ, ನಂಗೆ ರೊಕ್ಕ ಕೊಡ್ರಿ.
ನೋಡ್ರಿ ರಾಧಾ ಅವ್ರೇ, ಈಗ ನೀವು ನಮ್ಮ ಆಫೀಸ್ ಎಂಪ್ಲಾಯ್ ಅಂತ ಹೇಳಿ ಆ ಕರ್ಟಸ್ ಕರ್ಟಸಿಗೆ ನಾನು ನಿಮ್ಮನ್ನ ಬಿಡ್ತೀನಿ ಆಯ್ತಾ? ಇಲ್ಲೂ ನೀವು ಸ್ವಲ್ಪ ಸಮಾಧಾನವಾಗಿರ್ರಿ, ಕೋಪ ಮಾಡ್ಕೋಬೇಡಿ. ಆಯ್ತು, ನಿಮ್ಮನ್ನ ಆರಾಮಾಗಿ ಜ ಮನೆಗೆ ತಲುಪಿಸೋ ಜವಾಬ್ದಾರಿ ನಂದು. ಸ್ವಲ್ಪ ಸಮಾಧಾನ ಮಾಡ್ಕೋತೀರಾ? ರಾಧಾ, ಆ ಥರ ಹೇಳ್ಬೇಡ ರಾಧಾ, ಪ್ಲೀಸ್. ನೀ ಇಲ್ಲ ನಂಗೆ ಇರೋಕ್ಕಾಗಲ್ಲ, ನಾನು ಸತ್ತೋಗ್ಬಿಡ್ತೀನಿ.
ನೋಡಬಿ, ಈ ಭೂಮಿ ಮೇಲೆ ಯಾರನ್ನು ನಂಬ್ಕೊಂಡು ಯಾರೂ ಹುಟ್ಟಿ ಬರಲ್ಲ, ಅದನ್ನ ನೆನ್ಪಿಟ್ಕೊಳ್ಳಿ. ಈ ಥರ ಬ್ಲ್ಯಾಕ್ ಮೇಲ್ ಮಾಡೋದ್ರಿಂದ ನನ್ನನ್ನು ಪಡ್ಕೋಬಹುದು, ನನ್ನ ಪ್ರೀತಿನಲ್ಲ. ವ್ಯರ್ಥ ಪ್ರಯತ್ನ ಮಾಡಬೇಡಿ, ಅರ್ಥ ಮಾಡ್ಕೊಳ್ಳಿ, ನೀವು ತಿಳಿದಾರದಿರಿ.
ನಿಜ ಅಭಿ, ನೀ ಭಾಳ ದುಡುಕ್ಬಿಟ್ಟಿ. ದುಡುಕಿ ನೀನು ಕಿಡ್ನಾಪ್ ಎಲ್ಲ ಮಾಡಬಾರ್ದಾಗಿತ್ತು. ಈಗ ಸುಳ್ಳ ನೋಡು, ಕಂಪ್ಲೇಂಟ್ ಏನಾರ ಕೊಟ್ರೆ ನಿಂಗೊಂದು ಕೆಟ್ಟ ಹೆಸರು ಬಿದ್ಬಿಡುತ್ತೆ.
ನಾನು ಈ ಸರಿ ಕಂಪ್ಲೇಂಟ್ ಕೊಡ್ಸ್ಕೊಡಲ್ಲ, ಮುಂದಿನ ಸರಿ ಏನಾರು ಇದು ರಿಪೀಟ್ ಆದ್ರೆ ನಾನು ಸುಮ್ಮನಿರಲ್ಲ. ನಾ ಹೇಳಿಟ್ಟಿರ್ತೀನಿ ಪೊಲೀಸ್ ಸ್ಟೇಷನ್ ಒಳಗೆ, ಇನ್ ಕೇಸ್ ನನಗೇನಾರ ಆಗಿ ನಾನು ಏನೇ ನಾ ಕಾಣ್ದಂಗಾದ್ರೂ ಅದಕ್ಕೆ ಅಭಿನ ಕಾರಣ ಅಂತೇಳಿ ನಂಗೆ ದಾರಿ ಕೊಟ್ಟರೆ ನಾ ಹೋಗ್ತೀನಿ.
ರಾಧಾ, ಇಷ್ಟು ಕಠೋರ ಆಗ್ಬೇಡ ರಾಧಾ, ಪ್ಲೀಸ್.
ನೋಡ್ರಿ, ಒಂದು ಪ್ರಯತ್ನ ಅಂತೂ ಮಾಡ್ರಿ. ನಿಮ್ಮ ಹೆಂಡತಿನ ತಿದ್ದಿ ಬುದ್ಧಿ ಹೇಳಿ ಆಕೆ ಜೊತೆಗೆ ಸಂಸಾರ ಮಾಡೋಕೆ ಆಗಲಿಲ್ಲ ಅಂದಾಗ ನಿಮ್ಮಿಷ್ಟ. ನಾನು ನಿಮ್ಮ ಹೆಂಡ್ತಿನೂ ಅಲ್ಲ, ನಾನು ನಿಮ್ಮ ಜೀವನದೊಳಗೆ ಏನೂ ಅಲ್ಲ. ಪ್ಲೀಸ್ ನನ್ನನ್ನು ಬಿಟ್ಬಿಡ್ರಿ.
ಇದ ನಿನ್ ಕೊನೆ ನಿರ್ಧಾರನಾ?
ಹ್ಞೂ.
ನಾನು ಒಂದ್ಸರಿ ಬಂದು ಅತ್ತಿ ಮಾವನ ಹತ್ರ ಮಾತಾಡ್ತೀನಿ.
ಉಪಯೋಗ ಇಲ್ಲ ಅಭಿ. ನನ್ನ ಪೇಷನ್ಸ್ ಯಾಕೆ ಟೆಸ್ಟ್ ಮಾಡಕತ್ತೀರಿ ನೀವು? ಹೇಳೋದು ಅರ್ಥ ಆಗೋಲ್ಲಾಗಿದೆ ನಿಮಗ.
Cool down, cool down Radha, cool down. ನೋಡಿ, ಟೈಮ್ ತಗೊಳ್ಳಿ ಅಭಿ, ಒಂದು ಸ್ವಲ್ಪ ಟೈಮ್ ಕೊಡು, ಯೋಚನೆ ಮಾಡಲಿ. ಈಗ ನೀ ಕಿಡ್ನಾಪ್ ಮಾಡಿದ್ದಿ ಅನ್ನೋ ಸಿಟ್ನ್ಯಾಗೂ ಅವರು ಅದಾರ. ನಿನಗ ಈಗ ಎಲ್ಲ ಆಗ್ಬಿಡ್ಲಿ ಮತ್ತೆ ಸಿಗಲ್ಲ ಅನ್ನೋದಕ್ಕೆ ನೀ ಎಲ್ಲಾನು ಫೋರ್ಸ್ ಮಾಡಿ ಕೇಳಕತ್ತಿದಿ. ಅವ್ರಿಗೂ ಅದು ಭಾಳ ಕಷ್ಟ ಅನ್ಸಕತೈತಿ, ನಿನಗೂ ಕಷ್ಟ ಅನ್ಸಕತೈತಿ. ಅದಕ್ಕೆ ಇಬ್ರು ಟೈಮ್ ತಗೊಳ್ರಿ, ನಾ ಹೇಳೋದು ಕೇಳ್ರಿ. ಒಂದೆರಡು ಮೂರು ದಿನ ಬಿಟ್ಟು ಮತ್ತೆ ಫೋನ್ನಾಗ ಕೇಳಲ್ಲ, ಅದ್ರಾಗ ಏನದ?
ಇನ್ನು ಹತ್ತು ವರ್ಷ ಬಿಟ್ಟು ಕೇಳಿದ್ರು ಮತ್ತೆ ಪ್ರೀತಿ ಬರಲ್ಲ. ಭಾಳ ಕಷ್ಟಪಟ್ಟು ನಾನು ಅಭಿನ್ ಮರೆಯೋ ಪ್ರಯತ್ನ ಮಾಡಕತ್ತೀನಿ. ಇನ್ನು ನಂಗೆ ಅದನ್ನು ವಾಪಸ್ಸು ಅವ್ರ ಜೊತೆ ಇರ್ಬೇಕನ್ನೋದನ್ನ ಮತ್ತೆ ಇಮ್ಯಾಜಿನ್ ಮಾಡ್ಕೊಂಡು ಇರಕ್ಕಂಕರು ನನ್ನ ಕೈಲಿ ಆಗಲ್ಲ. ನಾನು ಯಾವತ್ತೂ ಆ ಥರ ನಂಗೆ ಇಲ್ಲೂ ಇಲ್ಲ. ನಂಗೆ ಒಂದ್ಸರಿ ಬೇಡ ಅಂದ್ರೆ ಬೇಡ, ಅದು ಅಷ್ಟೇ.
ಸರಿ, ಭೂಷಿ ಹೇಳ್ದಂಗ ಮಾಡು. ಈಗ ಹೋಗಿರು, ನಾನು ಇನ್ನೊಂದು ಎರಡು ದಿನ ಬಿಟ್ಟು ಫೋನ್ ಮಾಡ್ತೀನಿ. ಮಾವರ್ ನಂಬರ್ ಐತಿ, ಮಾಡ್ತೀನಿ. ನೀ ಏನ್ಲಿ ಫೋನ್ ಮಾಡೋದು ಸುಳ್ಳು ಮಗನ? ನೀನೇನ್ ಫೋನ್ ಮಾಡ್ತಿಲ್ಲ? ಆ ನನ್ನ ತಂಗಿನ ಇಲ್ಲಿ ಕರ್ಕೊಂಬಂದ್ ಕೂತಿಯಲ್ಲ ನಿನ್ನ, ನೀನೇನ್ ಅನ್ಕೊಂಡಿ ನೀನು? ಆ ದೊಡ್ಡ ಹೀರೋ ಅನ್ಕೊಂಡಿ ನೀನು? ಹೀರೋಯಿಸಮ್ ತೋರ್ಸಕ್ ಬಂದಿದಿ? ಮಂಜು ಕೈ ಬಿಡು, ಮಂಜು ಕೊಳ್ಪಟ್ಟು ಬಿಡು.
ಅಣ್ಣ ಬಿಡು, ಬಿಡಣ್ಣ.
ಈಗ ಒಂದ್ಸರಿ ನನ್ನ ತಂಗಿನ ಜೀವನ ಪರ್ಯಂತ ಕೊರ್ಗ ತರ ಮಾಡಿಟ್ಟಿದಿ, ಮತ್ತ ಆಕಿ ಏನಾರು ಊನ್ ಮಾಡಿ ಆಕಿ ದುಡ್ಕೊಂಡ್ ತಿನ್ನಕ್ಕಿ ಬಾಯಿಗುನು ಮಣ್ಣು ಹಾಕ್ಬೇಕಂತ ಇಲ್ಲಿ ಕರ್ಕೊಂಬಂದಿಟ್ಟಿ ಅನ್ಲಿ ಸುಳ್ಳು ಮಗನ. ಆ ಇನ್ನ ನನ್ನ ತಂಗಿನ ಏನಂತ ಜೀವ ತಿನ್ಬೇಕಂತ ಮಾಡಿಲ್ಲ ನೀನು? ರೀ ರೀ ಒಂದ್ ನಿಮಿಷ ಇವ್ರೆ ನೋಡಿ, ನೀವು ನಮ್ಮ ಆಫೀಸ್ನಾಗೂ ಕೂಗಾಡಿದ್ರಿ, ಇಲ್ಲಿ ಬಂದು ಹಿಂಗ್ ಕೂಗಾಡಿದ್ರಿ, ಯಾವ್ದು ಕೆಲಸ ಆಗಲ್ಲ ರೀ. ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ. ಮಂಜಣ್ಣ, ಮಂಜಣ್ಣ ಬಿಡು ಅವನ್ನ. ಇಲ್ಲಪ್ಪ, ನಾನ್ ಬಿಡಲ್ಲ ಇವನ್ನ. ಇವತ್ ನಾನ್ ಯಾವ್ದ ಕಾರಣಕ್ಕೂ ಬಿಡಲ್ಲ. ಎಷ್ಟು ಜೀವ ತಿನ್ಬೇಕಂತದ ನೀವ? ಆ ಒಂಥರ ಒಂದೊಂಥರ ಅಲ್ಲ ಇವ ನಮ್ ನನ್ನ ತಂಗಿ ಕಷ್ಟ ಕೊಟ್ಟಿರೋದು, ಮತ್ ಈಗ ಈ ತರ ಕಷ್ಟ ಕೊಡೋದ ನೀವ. ಬಿಡುದಿಲ್ಲ ನಾನು ಇವನ್ನ.
ಅಣ್ಣ ಬಿಡು ಅಣ್ಣ, ಸ್ವಲ್ಪ ನಿಂತ್ಕೋತೇನ?
ಅಲ್ಲವಾ, ನಿನಗೆ ಏಟ್ ರೈತನಿ ನಿನಗ? ಆ ಆ ಫೋನು ಬ್ಯಾಗು ಯಾಕೆ ಬೇಕಂತ ಮಾಡ್ತೀನಿ ನೀನು? ಆ ಅಲ್ಲ, ಅವು ಎಷ್ಟು ಹೆದರಳು ಗೊತ್ತನ? ಊಟ ಮಾಡಿಲ್ಲಕ್ಕಿ ಎರಡು ದಿನದಿಂದ.
ಅಣ್ಣ ಅದು ಯಾವ್ದ ಲಕ್ಷ್ಯದಾಗ ಮರ್ತಣ್ಣ, ಊರಿಗೆ ಬಂದ್ಮೇಲೆ ನಂಗೆ ಗೊತ್ತಾಗಿದ್ದು. ಅಷ್ಟ್ರೊಳಗ ಇವ್ರು ಬಂದು ಅದೇನ ಮಖಕ್ಕ ಹಾಕಿ ಹೋಗಿ ಕರ್ಕೊಂಡ್ ಬಂದ್ಬಿಟ್ಟಾರ. ನಾನು ಏನ್ ಮಾಡ್ಲಿ, ನಂಗೆ ಗೊತ್ತಾಗಿಲ್ಲ. ಮತ್ತೆ ಇಲ್ಲಿದ್ನಲ್ಲ ಕಟ್ಟಾಕಿದ್ರು ಕೈ ಕಾಲು, ಹೆಂಗ್ ಬರ್ಬೇಕು ನಾನು ಈಗ? ಅದ್ ಹೆಂಗೋ ಎಲ್ಲಾನು ಸರಿ ಹೋಯ್ತಲ್ಲ, ಮನೆಗೆ ಹೋಗ್ಬರ್ರಿ.
ಮಾವ, ಮಂಜು, ನನಂಗೆ ಕ್ಷಮಿಸ್ಬಿಟ್ರಿ. ನಂಗ ನಿಜವಾಗ್ಲೂ ರಾಧಾ ಇಲ್ದ ಒಂದ್ ನಿಮಿಷನೂ ಬದುಕಕ್ಕಾಗಲ್ಲ ಮಾವ, ಅರ್ಥ ಮಾಡ್ಕೊಳ್ಳಿ.